ಸುಮಾರು 120 ವರ್ಷಗಳಿಂದ ಸಮಾಜದಲ್ಲಿ ಬಹಳಷ್ಟು ಸೇವಾ ಕಾರ್ಯಗಳನ್ನು ಮಾಡಿಕೊಂಡು ಬಂದಿರುವಂತಹ ಅಂತಾರಾಷ್ಟ್ರೀಯ ಸಂಸ್ಥೆ ರೋಟರಿ ಸಂಸ್ಥೆ ದಕ್ಷಿಣ ಕನ್ನಡ, ಮಡಿಕೇರಿ, ಮೈಸೂರು, ಚಾಮರಾಜನಗರ ಈ 4 ಕಂದಾಯ ಜಿಲ್ಲೆಗಳನ್ನೊಳಗೊಂಡಂತಹ ರೋಟರಿ ಜಿಲ್ಲೆ 3181 ಇದರ ಈ ವರ್ಷದ ಸಮರ್ಥ ನಾಯಕತ್ವವನ್ನು ವಹಿಸಿಕೊಂಡಿರುವಂತಹ ರೋಟರಿ ಜಿಲ್ಲಾ ಗವರ್ನರ್ ರೋಟೇರಿಯನ್ ವಿಕ್ರಮ್ ದತ್ತ ಅವರ ನಾಯಕತ್ವದಲ್ಲಿ ಈ ವರ್ಷದ ಅಭೂತಪೂರ್ವ ರೋಟರಿ ಜಿಲ್ಲಾ ಸಮ್ಮೇಳನ ಇದೇ ಜನವರಿ 24, 25, 26ರಂದು ಅಡ್ಯಾರ್ ಗಾರ್ಡನ್ ನಡೆಯಲಿಕ್ಕಿದೆ. ಇದು ನಮ್ಮ ಜಿಲ್ಲೆಯ 9ನೇ ಸಮ್ಮೇಳನ ನವವೈಭವ ಅಂತೇಳಿ. ಈ ಸಮ್ಮೇಳನದ ಕುರಿತು ಹಮ್ಮಿಕೊಂಡಂತಹ ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿದಂತಹ ಎಲ್ಲ ಪತ್ರಕರ್ತ ಮತ್ತು ದೃಶ್ಯ ಮಾಧ್ಯಮದ ನನ್ನ ಸನ್ಮಿತ್ರರಿಗೆ ನಾನು ಮೊತ್ತ ಮೊದಲಿಗೆ ರೋಟರಿ ಜಿಲ್ಲೆ 3181ರ ಪರವಾಗಿ ಹಾರ್ದಿಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಇಲ್ಲಿ ಉಪಸ್ಥಿತರಿರುವವರು ನಡುವಲ್ಲಿ ನಮ್ಮ ರೋಟರಿ ಜಿಲ್ಲೆ 3181ರ ಜಿಲ್ಲಾ ಗವರ್ನರ್ ರೊಟೇರಿಯನ್ ವಿಕ್ರಮ್ ದತ್ತ ಅವರು ರೋಟರಿ ಕ್ಲಬ್ ದೇರ್ಲಕಟ್ಟೆಯ ಸದಸ್ಯರು. ಅದೇ ರೀತಿ ಈ ಸಮ್ಮೇಳನ ನವವೈಭವದ ಚೇರ್ಮನ್ ಅಧ್ಯಕ್ಷರು ಉಳಿದಟ್ಟು ರವೀಂದ್ರ ಶೆಟ್ಟಿ ಅವರು ಕೂಡ ರೋಟರಿ ಕ್ಲಬ್ ಮಂಗಳೂರು ದೇರ್ಲಕಟ್ಟೆ. ಹಾಗೆ ಜಿಲ್ಲಾ ಸಮ್ಮೇಳನದ ಕಾರ್ಯದರ್ಶಿ ನಾನು ಗೋಪಾಲ್ ಶೆಟ್ಟಿ ಅಂತೇಳಿ, ಹಾಗೆ ಅಲ್ಲಿರುವವರು ಜಿಲ್ಲಾ ಸಮ್ಮೇಳನದ ಖಜಾಂಜಿಯಾದ ಗೀತಾನಂದ ಪೈ ಅವರು. ಪತ್ರಿಕಾಗೋಷ್ಠಿಯನ್ನು ನಮ್ಮ ಸಮ್ಮೇಳನದ ಅಧ್ಯಕ್ಷರಾದ ರವೀಂದ್ರ ಶೆಟ್ಟಿ ಉಳಿದಟ್ಟು ನಡೆಸಿಕೊಡ್ಬೇಕಂತ ವಿನಂತಿ ಮಾಡ್ತಾ ಇದ್ದೀನಿ.
ಪತ್ರಿಕಾ ಮಾಧ್ಯಮದ ಮತ್ತು ದೃಶ್ಯ ಮಾಧ್ಯಮದ ಮಿತ್ರರೇ, ನಮ್ಮ ರೋಟರಿ ಜಿಲ್ಲೆ 3181ರ ನಮ್ಮ ಜಿಲ್ಲಾ ಗವರ್ನರ್ ರೊಟೇರಿಯನ್ ವಿಕ್ರಮ್ ದತ್ತಾರವರ ಈ ಒಂದು ಅವಧಿಯಲ್ಲಿ ನಮ್ಮ ಅಡ್ಯಾರ್ ಗಾರ್ಡನ್ ಇಲ್ಲಿ ತಾರೀಕು ಇದೇ ಬರುವ ತಾರೀಕು 24, 25, 26 3 ದಿವಸಗಳ ಕಾಲ ನವವೈಭವ ಎಂಬ ರೋಟರಿ ಜಿಲ್ಲಾ ಸಮ್ಮೇಳನ ನಡೆಯಲಿಕ್ಕಿದೆ. ಈ ಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಬಂದಿದ್ದೀರಿ, ನಿಮಗೆಲ್ಲರೂ ಕೂಡ ಮತ್ತೊಮ್ಮೆ ಸ್ವಾಗತವನ್ನು ಕೊಡುತ್ತಾ, ನಮ್ಮ ಅಂತಾರಾಷ್ಟ್ರೀಯ ರೋಟರಿ ಸಂಸ್ಥೆ ಸುಮಾರು 120 ವರ್ಷಗಳಿಂದ ಪ್ರಪಂಚದಾದ್ಯಂತ ತನ್ನ ಸೇವಾ ಕಾರ್ಯಗಳನ್ನು ನಡೆಸುತ್ತಾ ಬಂದಿರುವಂಥದ್ದು. ಅದರ ಜೊತೆಗೆ ಪೋಲಿಯೋದಂತಹ ಮಹಾಮಾರಿಯನ್ನು ಪ್ರಪಂಚದಿಂದ ಹೋಗಲಾಡಿಸಿದ ಕೀರ್ತಿಯು ಕೂಡ ನಮ್ಮ ರೋಟರಿ ಸಂಸ್ಥೆಗೆ ಸಲ್ತದೆ. ರೋಟರಿ ಅಂತಾರಾಷ್ಟ್ರೀಯ ಸಂಸ್ಥೆಯ 542 ಜಿಲ್ಲೆಗಳಲ್ಲಿ ನಮ್ಮ ರೋಟರಿ ಜಿಲ್ಲೆ 3181 ಕೂಡ ಒಂದಾಗಿದೆ.
ಇದು ಒಟ್ಟು 4 ಕಂದಾಯ ಜಿಲ್ಲೆಗಳನ್ನು ಒಳಗೊಂಡಂತಹ ಈ ರೋಟರಿ ಜಿಲ್ಲೆ ಅಂತಾರಾಷ್ಟ್ರೀಯ ರೋಟರಿ ಸಂಸ್ಥೆ ಹಾಗೂ ನಮ್ಮ ಸ್ಥಳೀಯ ರೋಟರಿ ಕ್ಲಬ್ಗಳು ಮಾಡಿದಂತಹ ಸೇವಾ ಕಾರ್ಯಗಳನ್ನು ಸಮಾಜಕ್ಕೆ ತಿಳಿಯುವಂತೆ ಮಾಡುವ ನಿಟ್ಟಿನಲ್ಲಿ ವರ್ಷಕ್ಕೊಮ್ಮೆ ಮಾಡುವಂತಹ ಕಾರ್ಯಕ್ರಮವೇ ಈ ನಮ್ಮ ರೋಟರಿ ಜಿಲ್ಲಾ ಸಮ್ಮೇಳನ. ಈ ವರ್ಷ ನಮ್ಮ ರೋಟರಿ ಜಿಲ್ಲೆ 3181ರ ಜಿಲ್ಲಾ ಸಮಾವೇಶ ರೋಟರಿ ಜಿಲ್ಲಾ ಗವರ್ನರ್ ಆಗಿರುವಂತಹ ಮಾಜಿ ವೀರ ಯೋಧರು ಆಗಿರತಕ್ಕಂಥ ನಮ್ಮ ರೊಟೇರಿಯನ್ ವಿಕ್ರಮ್ ದತ್ತರವರ ನೇತೃತ್ವದಲ್ಲಿ ಇದೇ ಬರುವ ತಾರೀಕು 24, 25, 26 ಮಂಗಳೂರಿನ ಅಡ್ಯಾರ್ ಗಾರ್ಡ್ನಲ್ಲಿ ನಡೆಯಲಿಕ್ಕಿದೆ. ಪ್ರಥಮ ದಿವಸ ತಾರೀಕು 24 ಶುಕ್ರವಾರ ಸಾಯಂಕಾಲ 4:30ಕ್ಕೆ ಈ ಒಂದು ಸಮ್ಮೇಳನ ಪ್ರಾರಂಭವಾಗ್ತದೆ. ಈ ಕಾರ್ಯಕ್ರಮದಲ್ಲಿ ಅಂತಾರಾಷ್ಟ್ರೀಯ ರೋಟರಿಯ ದತ್ತಿನಿಧಿಯ ಟ್ರಸ್ಟಿಗಳಾಗಿರತಕ್ಕಂತಹ ರೋಟೇರಿಯನ್ ಭರತ್ ಪಾಂಡ್ಯರವರು ಹಾಗೂ ರೋಟರಿ ಅಂತಾರಾಷ್ಟ್ರೀಯ ಅಧ್ಯಕ್ಷರ ಪ್ರತಿನಿಧಿಯಾಗಿರತಕ್ಕಂಥ ರೋಟೇರಿಯನ್ ಬಾಲಮೂರ್ತಿಯವರು ಆಗಮಿಸುತ್ತಿರುವಂಥದ್ದು ಬಹಳ ವಿಶೇಷವಾದಂಥ ಒಂದು ಸಂದರ್ಭ ಇದು. ಅದರ ಜೊತೆಗೆ ಬಹಳ ಮುಖ್ಯವಾಗಿ ಮುಖ್ಯ ಭಾಷಣಕಾರರಾಗಿ ಡಾಕ್ಟರ್ ಬಾಲಸುಬ್ರಹ್ಮಣ್ಯಂ, ನಮಗೆಲ್ಲರೂ ಕೂಡ ತಿಳಿದಿರುವಂತೆ HR Capacity Building Commission Government of ಇಂಡಿಯಾದ ಸದಸ್ಯರಾಗಿದ್ದಾರೆ. ಅಂದು ಸಾಯಂಕಾಲ ಕಾರ್ಯಕ್ರಮದಲ್ಲಿ ಆಕರ್ಷಣೆಗಾಗಿ ಕಾಂತಾರ ಚಿತ್ರದ ನಟಿಯಾಗಿರುವಂಥ ಮಾನಸಿ ಸುಧೀರ್ ಹಾಗೂ ಪ್ರಸಿದ್ಧ ಜಾದೂಗಾರ ಕುದ್ರೋಳಿ ಗಣೇಶ್ ಅವರಿಂದ ಸಭಿಕರನ್ನು ರಂಜಿಸುವಂತಹ ಕಾರ್ಯಕ್ರಮವೂ ಕೂಡ ನಡೆಯಲಿಕ್ಕಿದೆ. ಮಾರನೇ ದಿವಸ ತಾರೀಕು 25 ಜಾನ್ವರಿ ಶನಿವಾರ ವಿಶೇಷ ಆಕರ್ಷಣೆಯಾಗಿ ಭಾರತೀಯ ನೌಕಾದಳದ ವೈಸ್ ಅಡ್ಮಿರಲ್ ಆಗಿರುವಂಥ ಪ್ರವೀಣ್ ನಾಯರ್ ಅವರು, ರಾಮಕೃಷ್ಣ ಮಠ ಅಲೆಪಿಯ ಸ್ವಾಮಿ ವೀರಭದ್ರನಾಥ್ ಜಿ ಅವರು, ಅದೇ ರೀತಿ ಮೈಂಡ್ ಮೂವರ್ಸ್ ಮ್ಯಾನೇಜ್ಮೆಂಟ್ನ ಸ್ಥಾಪಕರಾದಂಥ ಜಯಪ್ರಕಾಶ್ ಕಾಬ್ರಾ ಅವರು, ವಂದೇ ಮಾತರಂನ CEO, ಸಾರಿ, ವಂದೇ ಭಾರತ್ನ CEO Sudhanshu ಮಣಿ, ಅಂತಾರಾಷ್ಟ್ರೀಯ ಯೂತ್ ಫೆಸ್ಟ್ ವಿನ್ನರ್ ಆಗಿರತಕ್ಕಂತಹ ಆದ್ಯಾ ದೀಕ್ಷಿತ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಸಾಂಸ್ಕೃತಿಕ ಕಾರ್ಯಕ್ರಮದ ವಿಶೇಷ ಆಕರ್ಷಣೆಯಾಗಿ ರಂಗಕಲಾವಿದೆ ಶ್ವೇತಾ ಹರೇವಲೆ ಅವರ ಕಾರ್ಯಕ್ರಮವೂ ಕೂಡ ಆ ಒಂದು ಸಂದರ್ಭದಲ್ಲಿ ನಡೆಯಲಿಕ್ಕಿದೆ. ಮೂರನೇ ದಿವಸ ತಾರೀಕು 26 ಭಾನುವಾರ, ಆ ದಿವಸ ವಿಶೇಷವಾಗಿ ಗಣರಾಜ್ಯದ ಒಂದು ಸುಸಂದರ್ಭ. ಈ ಸಂದರ್ಭವನ್ನು ಕೂಡ ಒಂದು ರೋಟರಿ ಜಿಲ್ಲಾ ಗವರ್ನರ್ ಅವರ ಒಂದು ಆದೇಶದ ಮೇರೆಗೆ ಒಂದು ಮಾದರಿಯ ರೀತಿಯಲ್ಲಿ ಕಾರ್ಯಕ್ರಮವನ್ನು ಅಳವಡಿಸಿಕೊಳ್ಬೇಕು ಅಂತೇಳಿ ನಾವು ಬೆಳಿಗ್ಗೆ ನಮ್ಮ ಕರ್ನಲ್ ಶರತ್ ಭಂಡಾರಿ ಅವರಿಂದ ಧ್ವಜಾರೋಹಣ ಕಾರ್ಯಕ್ರಮವು ನಡೆಯಲಿಕ್ಕಿದೆ. ಈ ದಿನ ವಿವೇಕಾನಂದ ಯೂತ್ ಮೂವ್ಮೆಂಟ್ ಇದರ CEO Shri Praveen Kumar ಸಯ್ಯಪ್ಪರಾಜು ಭಾಷಣಗಾರರಾಗಿ ಹಾಗೂ ಮಾನಸಿಕ ತಜ್ಞರಾಗಿರುವಂತಹ ಅಕ್ಷರ ದಾಮ್ಲೆ ಹಾಗೂ ಯಾನಪ್ಪಯ್ಯ ಮೆಡಿಕಲ್ ಕಾಲೇಜಿನ ಜಿಯಾಟ್ರಿಕ್ ಮೆಡಿಸಿನ್ನ ಮುಖ್ಯಸ್ಥೆ ಡಾಕ್ಟರ್ ಪ್ರಭಾ ಅಧಿಕಾರಿ ಅವರು ಕೂಡ ಈ ಸಂದರ್ಭದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. 3 ದಿನಗಳ ಈ ಅಭೂತಪೂರ್ವ ಸಮಾವೇಶದಲ್ಲಿ ಎಲೆಮರೆಯ ಕಾಯಿಯಂತೆ ಸಮಾಜಕ್ಕೆ ಅತ್ಯಮೂಲ್ಯವಾದ ಸೇವೆಯನ್ನು ಸಲ್ಲಿಸುತ್ತಿರುವಂತಹ 6 ಜನರನ್ನು ನಾವು ವಿಶೇಷವಾಗಿ ಗೌರವಿಸುವಂಥ ಕಾರ್ಯಕ್ರಮವೂ ಕೂಡ ಈ ಸಂದರ್ಭದಲ್ಲಿ ನಡೆಯಲಿಕ್ಕಿದೆ. ಅಲ್ಲದೆ ರೋಟರಿಯಲ್ಲಿ 50 ವರ್ಷಗಳ ನಿರಂತರ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಹಿರಿಯ ರೋಟೇರಿಯನ್ಗಳನ್ನು ಕೂಡ ಗೌರವಿಸಲಿಕ್ಕೆ ಇದ್ದೇವೆ. ಅದೇ ರೀತಿ ಮಸ್ತಕಕ್ಕೆ ಜ್ಞಾನ, ಮನಸ್ಸಿಗೆ ಸಂತೋಷ, ಕಿವಿಗಳಿಗೆ ಸಂಗೀತದ ರಸದೌತಣವನ್ನು ಬಡಿಸುವಂಥ ಈ 3 ದಿನಗಳ ಸಮಾವೇಶದಲ್ಲಿ ಮಡಿಕೇರಿ, ಮೈಸೂರು, ಚಾಮರಾಜನಗರ ಹಾಗೂ ನಮ್ಮ ಈ ದಕ್ಷಿಣ ಕನ್ನಡ ಜಿಲ್ಲೆಯ ಸುಮಾರು 2000 ಪ್ರತಿನಿಧಿಗಳು ಈ ಒಂದು ಸಮ್ಮೇಳನದಲ್ಲಿ ಭಾಗವಹಿಸುವಂತಹ ನಿರೀಕ್ಷೆ ಇದೆ. ಈ ಸಮಾವೇಶದ ವಿಚಾರವಾಗಿ ಹಾಗೂ ರೋಟರಿ ಸಂಸ್ಥೆಯು ಪ್ರಪಂಚದಾದ್ಯಂತ, ಅದರಲ್ಲೂ ವಿಶೇಷವಾಗಿ ನಮ್ಮ ಈ ರೋಟರಿ ಜಿಲ್ಲೆ 3181ರ ಈ ಒಂದು ಕ್ಲಬ್, ಎಲ್ಲ ಕ್ಲಬ್ಬಿನ ಗೌರವಾನ್ವಿತರು ಮಾಡುವಂತಹ ಸಮಾಜ ಸೇವಾ ಕಾರ್ಯಕ್ರಮಗಳನ್ನು ಸಮಾಜದ ಮುಖ್ಯವಾಹಿನಿಗೆ ತಿಳಿಸುವಲ್ಲಿ ಮಾಧ್ಯಮದ ಮತ್ತು ದೃಶ್ಯ ಮಾಧ್ಯಮದ ಮಿತ್ರರಾದ ತಮ್ಮೆಲ್ಲರ ಪೂರ್ಣ ಸಹಕಾರವನ್ನು ಕೂಡ ನಾವು ನಿರೀಕ್ಷಿಸುತ್ತಿದ್ದೇವೆ. ಈ ಸಂದರ್ಭದಲ್ಲಿ ನಾನು ಮಾಧ್ಯಮದ ಮಿತ್ರರಲ್ಲಿ ವಿನಂತಿಯನ್ನು ಮಾಡ್ತೇನೆ. ಈ 3 ದಿವಸವೂ ಕೂಡ ತಾವೆಲ್ಲರೂ ಕೂಡ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಜೊತೆ ಸಹಕರಿಸಿ ಈ ಒಂದು ಕಾರ್ಯಕ್ರಮದ ಒಳ್ಳೆಯ ರೀತಿಯಲ್ಲಿ ನಡೆಯುವ ರೀತಿಯಲ್ಲಿ ನಿಮ್ಮೆಲ್ಲರ ಸಹಕಾರವನ್ನು ಕೂಡ ನಾನು ಯಾಚಿಸುತ್ತಾ ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಜಿಲ್ಲಾ ಅಂತಾರಾಷ್ಟ್ರೀಯ ಜಿಲ್ಲಾ 3181ರ ಜಿಲ್ಲಾ ಗವರ್ನರ್ ರೊಟೇರಿಯನ್ ವಿಕ್ರಮ್ ದತ್ತ ಹಾಗೂ ಸಮಸ್ತ ಮೆಂಬರ್ಗಳ ಪರವಾಗಿ, ಸದಸ್ಯರುಗಳ ಪರವಾಗಿ ಹಾಗೂ ರೋಟರಿ ಅಂತಾರಾಷ್ಟ್ರೀಯ ಜಿಲ್ಲಾ 3181ರ ಸೇವಾ ಸಮ್ಮೇಳನ ಅಂತ ಹೇಳಿದರೆ Rotary RI district 3181 district conference ಇದರ ಪದಾಧಿಕಾರಿಗಳ ಪರವಾಗಿ ಎಲ್ಲ ಮಾಧ್ಯಮ ಮಿತ್ರದವರಿಗೆ ಹಾಗೂ ದೃಶ್ಯ ಮಾಧ್ಯಮ ಮಿತ್ರದವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು ಹಾಗೂ ನಮ್ಮ ಧನ್ಯವಾದಗಳು. ಇದನ್ನು ತಾವು ಆದಷ್ಟು ಪ್ರಚಾರಗೊಳಿಸಿ ನಮ್ಮ ಒಂದು ಈ ಕಾರ್ಯಕ್ರಮಕ್ಕೆ ಜನಮೆಚ್ಚುವ ಒಂದು ಕಾರ್ಯಕ್ರಮ ಆಗಬೇಕಂತ ಹೇಳಿ ಅದಕ್ಕೆ ಬೇಕಾಗುವಂತಹ ತಾವು ಪ್ರಚಾರ ನೀಡಬೇಕಾಗಿ ಇದರ ಮೂಲಕ ನಿಮ್ಮ ಹತ್ರ ಕಳಕಳಿಯ ವಿನಂತಿ.
ಸಾರ್ವಜನಿಕರು
ಹಾಗೂ ಎಲ್ರಿಗೂ ಧನ್ಯವಾದ. ಎಲ್ಲರೂ ನಾಡಿದ್ದು 24, 25, 26ಕ್ಕೆ ಎಲ್ಲರೂ ಬರಬೇಕು. ಮಾತ್ರವಲ್ಲದೆ 24 ಸಾಯಂಕಾಲ 4 ಗಂಟೆಗೆ ಇದರ ಉದ್ಘಾಟನಾ ಸಮಾರಂಭ ಹಾಗೂ 26ನೇ ತಾರೀಕು ಆದಿತ್ಯವಾರ ಬೆಳಿಗ್ಗೆ ಅದರದ್ದು ಮಧ್ಯಾಹ್ನ 1-1:30 ಗಂಟೆಗೆ ಸಮಾರೋಪ ಸಮಾರಂಭ ಇದೆ.
ಬೆಳಿಗ್ಗೆ
ಇದಕ್ಕೆಲ್ಲರೂ ತಾವು ಬಂದು ಇದರ ಒಂದು ಹೆಚ್ಚಿನ ತಿಳುವಳಿಕೆ ಹಾಗೂ ಇದರ ಏನಾಗ್ತಾ ಇದೆ ಹೇಳುವ ಒಂದು ವಿಚಾರವನ್ನು ಸಾರ್ವಜನಿಕರಿಗೆ ತಮ್ಮ ದೃಶ್ಯ ಮಾಧ್ಯಮದ ಮೂಲಕ ಹಾಗೂ ಪತ್ರಿಕೆಯ ಮೂಲಕ ಪ್ರಚಾರಗೊಳಿಸಬೇಕಾಗಿ ನಾವು ಡಿಸ್ಟ್ರಿಕ್ಟ್ ಕಾನ್ಫರೆನ್ಸ್ನ ಪರವಾಗಿ ಹಾಗೂ ಜಿಲ್ಲಾ ಪರವಾಗಿ ತಮ್ಮೊಂದಿಗೆ ವಿನಂತಿಸಿಕೊಳ್ತಾ ಇದ್ದೇವೆ.
ಸಾರ್ವಜನಿಕ ಮತ್ತು ಪತ್ರಿಕೆ ಮಾಧ್ಯಮ ವಿನಂತಿಸ್ತೇವೆ.